ಒಬ್ಬರು ಹೈಡಲ್ಲಿದ್ದೀರಾ? ಯಾರು ಹೈಡಲ್ಲಿದ್ದೀರಾ? ಸಪೋರ್ಟ್ ಮೆಸೇಜ್ ಹಾಕಿ. ಟೂ ಪೀಪಲ್ ಹೈಡಲ್ಲಿದ್ದೀರಾ? ಸಪೋರ್ಟ್ ಮೆಸೇಜ್ ಹಾಕಿ. ಬನ್ನಿ, ಇವತ್ತು ಸೂಪರ್ ಟಾಪಿಕ್ ಜೊತೆ ಬಂದಿದ್ದೀನಿ. ಏನಿವತ್ತಿನ ಟಾಪಿಕ್ ಅಂತ ಅಂದರೆ, ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ಬೇಗ ಅಟ್ರಾಕ್ಷನ್ ಆಗುತ್ತೆ. ಏನಂತೀರಾ ಇವತ್ತಿನ ಟಾಪಿಕ್ ಬಗ್ಗೆ? ನಿಮ್ಮ ಅನಿಸಿಕೆನ ನಮ್ಮ ಜೊತೆ ಶೇರ್ ಮಾಡಿ. ಸಮ್ಟೈಮ್ ನಮ್ಮ ವರ್ಕ್ ಮಾಡೋ ಪ್ಲೇಸಲ್ಲಿ ಕಲೀಗ್ಸ್ಗಳಿರ್ಬೋದು ಅಥವಾ ಫ್ರೆಂಡ್ಸ್ಗಳಿರ್ಬೋದು, ಸಣ್ಣ ಪುಟ್ಟ ವಿಷಯಕ್ಕೆ ಕೋಪ ಮಾಡ್ಕೋಬೇಡ ಅಂತ ಹೇಳ್ತಿರ್ತೀವಿ. ಸೊ ಸಮ್ಟೈಮ್ ಸಡನ್ನಾಗಿ ರೈಸ್ ಆಗಿಬಿಡ್ತಾರೆ, ಕೋಪ ಸಡನ್ನಾಗಿ ಮಾಡ್ಕೊಂಡ್ಬಿಡ್ತಾರೆ. ಅದು ಕೂಡ ಹಾಗೆ, ಯಾವುದು ಬೇಡ ಅಂತೀವಿ ಅದು ಬೇಗ ಅಟ್ರಾಕ್ಷನ್ ಆಗಿ ಬಂದ್ಬಿಡತ್ತೆ. ಸೊ ಕಂಟ್ರೋಲ್ ಮಾಡ್ಕೊಳ್ಳೋ ಅಂಥ ಮೈಂಡ್ಸೆಟ್ ನಮ್ಮಲ್ಲಿರಬೇಕು, ಇರುತ್ತೆ. ಅದನ್ನು ಕಾರ್ಯರೂಪಕ್ಕೆ ತೊಗೊಬರ್ಬೇಕು ಅಲ್ವಾ? ಈಗ ಎಷ್ಟೊಂದು ಜನ ಹೇಳ್ತಾರೆ, ಹೆಲ್ದಿ ಫುಡ್ನ ತಿನ್ನಿ, ಜಾಸ್ತಿ ಬೇಕ್ರಿ ಫುಡ್ಗಳು, ಹೋಟೆಲ್ ಫುಡ್ಗಳು ಬೇಡ. ಮನೆಯಲ್ಲಿ ಯಜಮಾನರು ಎಲ್ಲ ತಂದುಕೊಟ್ಟಿರ್ತಾರೆ, ಕೇಳಿದ್ದನ್ನೆಲ್ಲ ಕೊಡಿಸ್ತಾರೆ. ಆದರೂ ಕೂಡ ನಮ್ಮ ಹೆಣ್ಮಕ್ಳುಗಳು ತಿಂಗಳಿಗೊಮ್ಮೆ ಆದರೂ ಹೋಟೆಲ್ ಬೇಕು, ಹೋಟೆಲ್ ಊಟ ಬೇಕು ಅಂತ ಕೇಳ್ತಾರಲ್ಲ. ಸೊ ಲೈಕ್ ಹಾಗೆ ಹಾಗೆ ಇನ್ನೂ ಎಕ್ಸಾಂಪಲ್ ಏನೆಲ್ಲ ಕೊಡ್ಬೋದು ಅಂದರೆ, ಇವನ್ ಎಷ್ಟೋ ಜನ ಡ್ರಿಂಕ್ಸ್ ಮಾಡ್ತಾರೆ. ಅವರು ಕೂಡ ನೋಡಿ, ನಿಮ್ಮ ಆರೋಗ್ಯ ಹಾಳಾಗುತ್ತೆ, ತುಂಬ ಡ್ರಿಂಕ್ಸ್ ಮಾಡಬೇಡಿ ಅಂತ ಅಂದರೆ ಕೇಳಲ್ಲ. ನನಗೆ ಅದೇ ಖುಷಿ, ಡ್ರಿಂಕ್ಸ್ ಮಾಡೋದೇ ಹ್ಯಾಪಿ, ಅದರಲ್ಲೇ ತುಂಬ ಖುಷಿ ಸಿಗುತ್ತೆ ಅಂತ ಅವ್ರು ಡ್ರಿಂಕ್ಸ್ ಮಾಡ್ತಾರೆ. ಒಳ್ಳೆಯದನ್ನು ಯಾರೂ ಅಕ್ಸೆಪ್ಟ್ ಮಾಡಲ್ಲ, ಕೆಟ್ಟದ್ದೇ ಬೇಕು ಅಂತಾರೆ. ಅದೊಂದು ಎಕ್ಸಾಂಪಲ್ ಆಯಿತು. ಇನ್ನು ಇವನ್ ಇನ್ನು ನಾರ್ಮಲಾಗಿ ಹೇಳಬೇಕು ಅಂತಂದರೆ, ಮಾರ್ನಿಂಗ್ ಮಾರ್ನಿಂಗ್ ಕಾಫಿ ಟೀ ಕುಡಿಬೇಡಿ ಅಂತ ಹೇಳ್ತಾರೆ ಡಾಕ್ಟರ್ಸ್. ಮಾರ್ನಿಂಗ್ ಮಾರ್ನಿಂಗೇ ಅಂತಲ್ಲ, ಆ್ಯಕ್ಚುಲಿ ಕಾಫಿ ಟೀನೇ ತೊಗೋಬೇಡಿ ಅಂತಲೇ ಹೇಳ್ತಾರೆ. ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಎಳ್ನೀರು ಕುಡೀರಿ ನೀವು, ಅಟ್ಲೀಸ್ಟ್ 2 ಡೇಸ್ಗೆ ಒನ್ಸ್ ಆದ್ರೂ ಎಳ್ನೀರು ಕುಡೀರಿ ಅಂತಾರೆ. ಅವರು ಕುಡಿಯೋದಿಲ್ಲ. ಬಟ್ ಬೆಳಿಗ್ಗೆನೇ ಕಾಫಿ ಟೀ ಕುಡಿಬೇಕು, ತುಂಬ ಸಕ್ಕರೆ ಹಾಕ್ಕೊಂಡು ಕುಡಿಬೇಕು ಕಾಫಿ ಅಥವಾ ಟೀಗೆ.
ಹಾಲು ಕಮ್ಮಿ ಅಂದರೂ ಪರವಾಗಿಲ್ಲ, ಸಕ್ಕರೆ ಜಾಸ್ತಿ ಇರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರೋರು ಇರ್ತಾರೆ. ಬೆಳಗ್ಗೆ ಹಲ್ಲುಜ್ಜಿಲ್ಲ ಅಂದರೂ ಪರವಾಗಿಲ್ಲ, ಬೆಡ್ ಕಾಫಿ ಬೇಕು ನನಗೆ ಅಂತಾರೆ. ಸೊ ಯಾವುದು ಸರಿ ಯಾವುದು ತಪ್ಪು ಯೋಚನೆ ಮಾಡಿ. ಇನ್ನು ಅದೇ ಈ ಟಾಪಿಕ್ ಬಗ್ಗೆ ಮಾತಾಡಬೇಕಾದ್ರೇ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋ ಅಲ್ಲೇ ಬಂದುಬಿಡುತ್ತೆ. ನಾನು ಒನ್ಸ್ ಯಾವುದೇ ಕೆಲಸ ಮಾಡಬೇಕಾದ್ರೆ ಇದನ್ನು ಸರಿನಾ ರೈಟಾ ರಾಂಗಾ ಅಂತ ಒಮ್ಮೆ ಯೋಚನೆ ಮಾಡಿಬಿಟ್ರೆ ಆ ಕನ್ಫ್ಯೂಷನ್ ಬರೋದೇ ಇಲ್ಲ ಅಲ್ವಾ? ಇರೋದು ಒಂದೇ ಲೈಫು. ಆ ಲೈಫಲ್ಲಿ ಒಳ್ಳೆತನ ಬೇಕಾ ಕೆಟ್ಟತನ ಬೇಕಾ? ಎರಡೂ ನಮ್ಮ ಹತ್ರನೇ ಇದೆ. ಒಂದು ಗುಡ್ಡು ಒಂದು ಬ್ಯಾಡ್ ಎರಡೂ ಇದೆ ಅಂದಮೇಲೆ ಯಾವ್ದು ಚೂಸ್ ಮಾಡಬೇಕು ಅಂತ ನಮಗೆ ಗೊತ್ತಿರಬೇಕು. ಇನ್ ಕೇಸ್ ಕನ್ಫ್ಯೂಸ್ ಆಯಿತು, ನಮಗೆ ಗೊತ್ತೇ ಇಲ್ಲಪ್ಪ ಅಂದರೆ ವೆಯ್ಟ್ ಮಾಡಿ, ಸ್ವಲ್ಪ ಹೊತ್ತು ಸಮಾಧಾನವಾಗಿ ಕೂತಿ ಯೋಚನೆ ಮಾಡಿ, ಆಮೇಲೆ ನಿರ್ಧಾರ ತಗೋಬೇಕು ಅಲ್ವಾ? 14 ಮಿನಿಟ್ಸ್ ಆಯಿತು, 15 ನಿಮಿಷ ಆಯ್ತಾ ಬಂತು. ಯಾರು ಲೈವ್ಗೆ ಬಂದಿಲ್ಲ. ಇಬ್ಬರು ಮೂರು ಜನ ಬಂದರು, ಲೈಕ್ ಕೊಟ್ಟರು, ಹೋದರು ಅಷ್ಟೇ. ಇವತ್ತಿನ ಸೂಪರ್ ಟಾಪಿಕ್, ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ಬೇಗ ಅಟ್ರಾಕ್ಷನ್ ಆಗುತ್ತೆ, ಆಕರ್ಷಣೆ ಮಾಡುತ್ತೆ. ಇವತ್ತಿನ ಟಾಪಿಕ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನನ್ನ ಜೊತೆ ಕೂಡ ಶೇರ್ ಮಾಡಿ. ಯಾರಿದ್ದೀರಾ ಹೈಡಲ್ಲಿ? ಹೈಡಲ್ಲಿ ಇರಬೇಡಿ, ಬನ್ನಿ ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ.